ಸಂಪೂರ್ಣ ಮನಸ್ಸಿಂದ, ಮನಸ್ಫೂರ್ತಿಯಾಗಿ, ಸಂತೋಷದಿಂದ ಸೇರ್ಕೊಂಡಿದ್ದೀನಿ.
ಮೇಡಮ್, ಡೆಲ್ಲಿಗೆ ಹೋಗಿ ಪ್ರಧಾನಿ ಮೋದಿ ಅವರ ಜೊತೆ ಮಾತುಕತೆ ನಡೆಸಿದ್ದೀರಿ, ಬಿಜೆಪಿ ವರಿಷ್ಠರಲ್ಲಿ ಮಾತುಕತೆ ನಡೆಸಿದ್ದೀರಿ.
ಒಬ್ಬೊಬ್ರು ಕೇಳಿಯಪ್ಪ.
ಏನೇನು ಮಾತುಕತೆ ಆಯ್ತು ಮೇಡಮ್, ಸಂಕ್ಷಿಪ್ತವಾಗಿ ಹೇಳೋದಾದ್ರೆ?
ಅಲ್ಲ, ಆವತ್ತಿನ ದಿನಕ್ಕೆ ನಾನು ಮಂಡ್ಯದಲ್ಲಿ ಬಿಜೆಪಿನ ನಾವು ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕಾಗಿದೆ. ಅದು ನಾವು ಚುನಾವಣೆಯಲ್ಲಿ ಬಿಜೆಪಿನೇ ಸೀಟ್ ಉಳಿಸ್ಕೊಂಡ್ರೆ ಖಂಡಿತ ಪಕ್ಷವನ್ನು ಕಟ್ಟೋಕೆ ನಮ್ಗೆ ಅನುಕೂಲ ಆಗತ್ತೆ ಅನ್ನೋಂಥದ್ದನ್ನು ನಾನು ಮನವರಿಕೆ ಮಾಡಿಕೊಂಡೆ. ಅವರು ಅದನ್ನು ಅರ್ಥ ಮಾಡಿಕೊಂಡ್ರು. ಕೊನೆಯ ಗಳಿಗೆವರೆಗೂ ಅವರೂ ಬಿಜೆಪಿ ಮಂಡ್ಯನ ಬಿಟ್ಕೊಟ್ಟಿಲ್ಲ. ಅವರೂ ಸಾಕಷ್ಟು ಒಂದು ನೆಗೋಷಿಯೇಟ್ ಮಾಡಿ ನೋಡಿದ್ರು. ಕೊನೆಗೆ ಅಫ್ಕೋರ್ಸ್ ನಿರ್ಧಾರ ಈ ರೀತಿ ಆಯಿತು. ಅದರಲ್ಲಿ ನನಗೇನು ಬೇಜಾರೇನಿಲ್ಲ.
ಮೇಡಮ್, ಪಕ್ಷಕ್ಕೆ ನೀವು ಜಾಯ್ನ್ ಆದ್ರಿ, ಅಭಿಷೇಕ್ ಅಂಬರೀಶ್ ಅವ್ರು ಏನಾದ್ರು ಮುಂದಿನ ದಿನಗಳಲ್ಲಿ ಜಾಯ್ನ್ ಆಗ್ತಾರಾ?
ಅಭಿಷೇಕ್ ಅಂಬರೀಷು ಅಟ್ ಪ್ರೆಸೆಂಟ್ ಪಾಲಿಟಿಕ್ಸ್ಗೆ ಇಲ್ಲ ಅವರು. ಸೊ ಹಾಗಾಗಿ ಅವ್ರದ್ದು ಈಗ ಪೊಲಿಟಿಕಲ್ ನಡೆ ಏನೂ ಇರಲ್ಲ ಅವರು.
ಮೇಡಮ್, ದರ್ಶನ್ ಅವರು, ಯಶ್ ಅವರು ಕಳೆದ ಚುನಾವಣೆಯಲ್ಲಿ ನಿಮ್ ಬೆನ್ನೆಲುಬಾಗಿ ಪ್ರಚಾರ ಮಾಡಿದ್ರು. ಈಗ ನೀವು ಒಂದು ನ್ಯಾಷನಲೈಸ್ ಪಾರ್ಟಿಯನ್ನು ಸೇರ್ಕೊಂಡಿದ್ದೀರಿ, ಅಧಿಕೃತ ಒಂದು ರಾಜಕೀಯ ಪಕ್ಷವನ್ನು ಸೇರ್ಕೊಂಡಿದ್ದೀರಿ. ಇನ್ನು ಮುಂದೆ ಅವ್ರ ಸಪೋರ್ಟ್ ಯಾವ ರೀತಿಯಾಗಿರುತ್ತೆ?
ನೋಡಿ, ಇದೆಲ್ಲ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಪ್ರಸ್ತುತ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ನಾನು ಚುನಾವಣೆಯ ಒಂದು ಕಣದಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ. ದರ್ಶನ್ ಮೊನ್ನೆ ನನ್ನ ಜೊತೇಲಿ ಬಂದ್ರಲ್ಲ, ಆಗ ಅವ್ರಿಗೆ ಗೊತ್ತಿತ್ತು ನಾನು BJP ಸೇರ್ಪಡೆ ಆಗ್ತೀನಿ ಅಂತ. ದರ್ಶನ್ಗೆ ಪಕ್ಷ ಮುಖ್ಯ ಅಲ್ಲ, ನಮ್ಮ ಜೊತೇಲಿ ಅಭಿಮಾನದಿಂದ ಮನೆಯ ಮಗನಾಗೆ ಅವರು ಬರೋದು. ಸೊ ಹಾಗಾಗಿ ಪಕ್ಷ ಬಿಟ್ಟು ಅವರು ನಮ್ಮ ಜೊತೇಲಿ ಯಾವತ್ತೂ ಇರ್ತಾರೆ. ಓಕೆ.
Thank you madam.